ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ನಿಮ್ಮೆಲ್ಲರಿಗೂ ಅಜ ಏಕಾದಶಿಯ ಶುಭಾಶಯಗಳು. ಅಜ ಏಕಾದಶಿಯ ವ್ರತ ಕಥೆಯನ್ನು ಕೇಳೋಣ. ಒಮ್ಮೆ ಯುಧಿಷ್ಠಿರ ಶ್ರೀಕೃಷ್ಣನನ್ನು ಕುರಿತು, ಭಗವಂತ, ಪುತ್ರದ ಏಕಾದಶಿಯ ಬಗ್ಗೆ ವಿವರವಾಗಿ ಕೇಳಿದೆ. ಈಗ ದಯವಿಟ್ಟು ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯ ಬಗ್ಗೆ ತಿಳಿಸಿ. ಈ ಏಕಾದಶಿಯ ಹೆಸರೇನು? ಇದರ ವ್ರತಾಚರಣೆಯ ನಿಯಮಗಳೇನು ಮತ್ತು ಇದನ್ನು ಆಚರಿಸುವುದರಿಂದ ಏನು ಫಲ ಸಿಗುತ್ತದೆ ಎಂದು ಕೇಳಿದರು. ಭಗವಾನ್ ಶ್ರೀಕೃಷ್ಣ ಉತ್ತರಿಸಿದರು, ಯುಧಿಷ್ಠಿರ, ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು aja ekadashi ಎಂದು ಕರೆಯುತ್ತಾರೆ. ಈ ವ್ರತವನ್ನು ಆಚರಿಸುವುದರಿಂದ ಎಲ್ಲ ಪಾಪಗಳು ನಾಶವಾಗುತ್ತವೆ. ಈ ಲೋಕ ಮತ್ತು ಪರಲೋಕದಲ್ಲಿ ಸಹಾಯ ಮಾಡುವ ಈ ekadashi ವ್ರತದಂತಹ ಮತ್ತೊಂದು ವ್ರತ ಈ ಜಗತ್ತಿನಲ್ಲಿ ಇಲ್ಲ. ಈ ಏಕಾದಶಿಗೆ ಸಂಬಂಧಿಸಿದ ಒಂದು ಕಥೆಯನ್ನು ನಾನು ನಿನಗೆ ಹೇಳುತ್ತೇನೆ, ಶ್ರದ್ಧೆಯಿಂದ ಕೇಳು. ಬಹಳ ಹಿಂದಿನ ಕಾಲದಲ್ಲಿ ದಾನಿ ಮತ್ತು ಸತ್ಯವಂತ ರಾಜ ಹರಿಶ್ಚಂದ್ರ ಇದ್ದರು. ರಾಜ ಹರಿಶ್ಚಂದ್ರನ ಖ್ಯಾತಿಯು ಅಷ್ಟೊಂದು ಹೆಚ್ಚಾಗಿತ್ತು. ಸತ್ಯವಂತ ಮತ್ತು ಧರ್ಮಾತ್ಮನಾದ ಆತನ ಕೀರ್ತಿಯನ್ನು ಕಂಡು ದೇವತೆಗಳ ರಾಜ ಇಂದ್ರನಿಗೂ ಅಸೂಯೆಯಾಯಿತು. ಇಂದ್ರನು ಮಹರ್ಷಿ ವಿಶ್ವಾಮಿತ್ರರನ್ನು ಪ್ರೇರೇಪಿಸಿ ಹರಿಶ್ಚಂದ್ರನನ್ನು ಪರೀಕ್ಷಿಸುವಂತೆ ಹೇಳಿದರು. ಇಂದ್ರನ ಮಾತು ಕೇಳಿ ಮಹರ್ಷಿ ವಿಶ್ವಾಮಿತ್ರರು ತಮ್ಮ ಯೋಗ ಬಲದಿಂದ ಹರಿಶ್ಚಂದ್ರನಿಗೆ ಒಂದು ಕನಸು ಬೀಳಿಸಿದರು. ಆ ಕನಸಿನಲ್ಲಿ ರಾಜ ತನ್ನ ಇಡೀ ರಾಜ್ಯವನ್ನು ಋಷಿಗೆ ದಾನ ಮಾಡುತ್ತಿದ್ದರು. ರಾಜ ಹರಿಶ್ಚಂದ್ರ ಕನಸಿನಲ್ಲಿ ಎಲ್ಲವನ್ನೂ ದಾನ ಮಾಡಿದ ಮರುದಿನವೇ ಮಹರ್ಷಿ ವಿಶ್ವಾಮಿತ್ರರು ಅಯೋಧ್ಯೆಗೆ ಬಂದು ರಾಜ ಹರಿಶ್ಚಂದ್ರನಿಂದ ತನ್ನ ರಾಜ್ಯವನ್ನು ಕೇಳಿದರು. ಕನಸಿನಲ್ಲಿ ಮಾಡಿದ ದಾನವನ್ನು ಸಹ ನೀವು ದಾನ ಮಾಡಬೇಕು ಎಂದು ಹೇಳಿದರು. ರಾಜನು ಕನಸಿನಲ್ಲಿ ಮಾಡಿದ ದಾನವನ್ನು ಸಹ ಸ್ವೀಕರಿಸಿ ವಿಶ್ವಾಮಿತ್ರರಿಗೆ ತನ್ನ ಇಡೀ ರಾಜ್ಯವನ್ನು ದಾನ ಮಾಡಿದರು. ರಾಜ ಹರಿಶ್ಚಂದ್ರ ಎಲ್ಲವನ್ನೂ ಬಿಟ್ಟು ಅಯೋಧ್ಯೆಯಿಂದ ಹೊರಡುವಾಗ ವಿಶ್ವಾಮಿತ್ರರು ಜಪ, ತಪ, ದಾನ ಇತ್ಯಾದಿಗಳು ದಕ್ಷಿಣೆ ಇಲ್ಲದೆ ಫಲ ನೀಡುವುದಿಲ್ಲ. ರಾಜ್ಯವನ್ನು ನೀನು ನನಗೆ ಈಗಾಗಲೇ ಕೊಟ್ಟಿದ್ದೀಯ. ಈಗ ದಕ್ಷಿಣೆಯಾಗಿ ನೀನು ನನಗೆ ಏನು ಕೊಡುತ್ತೀಯಾ ಎಂದು ಕೇಳಿದರು. ಆಗ ರಾಜ ಹರಿಶ್ಚಂದ್ರರು ಮಹರ್ಷಿ ವಿಶ್ವಾಮಿತ್ರರಿಗೆ ದಕ್ಷಿಣೆ ಕೊಡಲು ಒಂದು ತಿಂಗಳು ಕಾಲಾವಕಾಶ ಕೇಳಿ ನಂತರ ಕಾಶಿಗೆ ಹೋದರು. ಕಾಶಿಯಲ್ಲಿ ಅವರು ತನ್ನ ಪತ್ನಿಯನ್ನು ಬ್ರಾಹ್ಮಣನಿಗೆ ಮಾರಿದರು. ಅವರ ಪುತ್ರ ರಾಜಕುಮಾರ ರೋಹಿತಾಶ್ವನು ಚಿಕ್ಕ ಹುಡುಗನಾಗಿದ್ದನು. ರಾಜನ ಪ್ರಾರ್ಥನೆಯ ಮೇರೆಗೆ ಬ್ರಾಹ್ಮಣನು ಅವರನ್ನು ತನ್ನ ತಾಯಿಯೊಂದಿಗೆ ಇರಲು ಅನುಮತಿಸಿದರು. ರಾಜ ಹರಿಶ್ಚಂದ್ರ ತನ್ನನ್ನು ತಾನೇ ಒಬ್ಬ ಚಾಂಡಾಲನಿಗೆ ಮಾರಿಕೊಂಡು ಈ ರೀತಿಯಾಗಿ ವಿಶ್ವಾಮಿತ್ರರಿಗೆ ದಕ್ಷಿಣೆ ಕೊಟ್ಟರು. ಮಹಾರಾಣಿ ಶೈವ್ಯ ಬ್ರಾಹ್ಮಣನ ಮನೆಯಲ್ಲಿ ದಾಸಿಯಾಗಿ ಕೆಲಸ ಮಾಡಲು ಶುರು ಮಾಡಿದರು. ಚಾಂಡಾಲನ ಸೇವಕನಾಗಿ ರಾಜ ಹರಿಶ್ಚಂದ್ರ ಸ್ಮಶಾನ ಘಟ್ಟದ ಕಾವಲುಗಾರನಾದರು. ಸ್ಮಶಾನದಲ್ಲಿ ಸತ್ತವರ ಸಂಬಂಧಿಕರಿಂದ ಅಂತ್ಯ ಸಂಸ್ಕಾರದ ಬದಲು ಶುಲ್ಕವನ್ನು ವಸೂಲಿ ಮಾಡುವ ಕೆಲಸವನ್ನು ಹರಿಶ್ಚಂದ್ರ ಮಾಡುತ್ತಿದ್ದರು. ಆಗಾಗ ಅವರ ಮುಂದೆ ಧರ್ಮ ಸಂಕಟದಂತಹ ಪರಿಸ್ಥಿತಿಗಳು ಬರುತ್ತಿದ್ದರೂ ಅವರು ಸತ್ಯ ಮತ್ತು ಕರ್ತವ್ಯದ ಹಾದಿಯಿಂದ ವಿಚಲಿತನಾಗುತ್ತಿರಲಿಲ್ಲ. ಒಂದು ದಿನ ಗೌತಮ ಋಷಿಗಳು ಸ್ಮಶಾನ ಭೂಮಿಯ ಕಡೆಗೆ ಬಂದರು. ರಾಜ ಋಷಿಗಳಿಗೆ ನಮಸ್ಕರಿಸಿದರು. ಗೌತಮ ಋಷಿಗಳು, ನಿಮ್ಮ ಹಿಂದಿನ ಜನ್ಮದ ಪಾಪಗಳ ಕಾರಣದಿಂದ ನೀವು ಈ ಸ್ಥಿತಿಗೆ ಬಂದಿದ್ದೀರಿ. ನೀವು Bhadrapada Krishna Ekadashi ಯ ವ್ರತವನ್ನು ಆಚರಿಸಿದರೆ ಮತ್ತು ಅಜ ಏಕಾದಶಿಯ ವ್ರತ ಕಥೆಯನ್ನು ಕೇಳಿದರೆ ನಿಮ್ಮ ಉದ್ಧಾರ ಸಾಧ್ಯ ಎಂದು ಹೇಳಿದರು. ರಾಜ ಋಷಿಯ ಮಾತನ್ನು ಕೇಳಿ ಅಜ ಏಕಾದಶಿ ವ್ರತವನ್ನು ಮಾಡಿದರು. ಒಂದು ದಿನ ರಾಜಕುಮಾರ ರೋಹಿತಾಶ್ವನು ಬ್ರಾಹ್ಮಣನ ಪೂಜೆಗಾಗಿ ಹೂವುಗಳನ್ನು ಆರಿಸುತ್ತಿದ್ದರು. ಆಗ ಒಂದು ಹಾವು ಆತನನ್ನು ಕಚ್ಚಿತು. ಹಾವಿನ ವಿಷವು ಆತನ ದೇಹದಲ್ಲಿ ಬೇಗನೆ ಹರಡಿ ರೋಹಿತಾಶ್ವನು ಸತ್ತು ನೆಲದ ಮೇಲೆ ಬಿದ್ದನು. ಮಹಾರಾಣಿಯನ್ನು ಸಮಾಧಾನ ಪಡಿಸುವವರಾಗಲಿ ಅಥವಾ ತನ್ನ ಪುತ್ರನ ದೇಹವನ್ನು ಸ್ಮಶಾನಕ್ಕೆ ತಲುಪಿಸುವವರಾಗಲಿ ಯಾರೂ ಇರಲಿಲ್ಲ. ಆಕೆ ಅಳುತ್ತಾ ತನ್ನ ಪುತ್ರನ ಶವವನ್ನು ತೆಗೆದುಕೊಂಡು ಸ್ಮಶಾನಕ್ಕೆ ಹೋದರು. ತನ್ನ ಮಗನ ಶವವನ್ನು ನೋಡಿ ರಾಜ ಹರಿಶ್ಚಂದ್ರನ ಹೃದಯವು ತುಂಬಿ ಬಂದಿತು. ಎಲ್ಲವನ್ನೂ ಕೇಳಿದ ನಂತರ ರಾಜ ಹರಿಶ್ಚಂದ್ರ ನಾನು ನನ್ನ ಕರ್ತವ್ಯಕ್ಕೆ ಬದ್ಧನಾಗಿದ್ದೇನೆ. ಇಲ್ಲಿ ಅಂತ್ಯ ಸಂಸ್ಕಾರ ಮಾಡಲು ಯಾರು ಬಂದರೂ ಅವರು ಶುಲ್ಕದ ರೂಪದಲ್ಲಿ ಏನಾದರೂ ಕೊಡಬೇಕಾಗುತ್ತದೆ. ನೀವು ಸಹ ನನಗೆ ಏನಾದರೂ ಕೊಡಿ, ಇಲ್ಲವಾದರೆ ನಾನು ಅಂತ್ಯ ಸಂಸ್ಕಾರ ಮಾಡಲು ಬಿಡುವುದಿಲ್ಲ ಎಂದು ಹೇಳಿದರು. ಆಗ ರಾಣಿಯ ಬಳಿ ಕೊಡಲು ಏನೂ ಇರಲಿಲ್ಲ. ರಾಜ ಹರಿಶ್ಚಂದ್ರನಿಗೂ ತುಂಬಾ ದುಃಖವಾಗಿತ್ತು. ಆದರೆ ಆತನು ತನ್ನ ಧರ್ಮದಲ್ಲಿ ಸ್ಥಿರವಾಗಿದ್ದರು. ಹರಿಶ್ಚಂದ್ರನು ಅಂತ್ಯ ಸಂಸ್ಕಾರಕ್ಕೆ ಅವಕಾಶ ನೀಡದಿದ್ದಾಗ ರಾಣಿಯು ತನ್ನ ಅರ್ಧ ಸೀರೆಯನ್ನು ಹರಿದು ಆ ಬಟ್ಟೆಯನ್ನು ರಾಜ ಹರಿಶ್ಚಂದ್ರನಿಗೆ ಶುಲ್ಕದ ರೂಪದಲ್ಲಿ ಕೊಟ್ಟರು. ಅತ್ತ ದೇವರು ಇದೆಲ್ಲವನ್ನು ನೋಡುತ್ತಿದ್ದರು. ರಾಜ ಹರಿಶ್ಚಂದ್ರನ ಕರ್ತವ್ಯವನ್ನು ನೋಡಿ ಅಲ್ಲಿ ಭಗವಾನ್ ನಾರಾಯಣ, ಇಂದ್ರ, ಧರ್ಮರಾಜ ಮತ್ತು ಮಹರ್ಷಿ ವಿಶ್ವಾಮಿತ್ರರು ಪ್ರತ್ಯಕ್ಷರಾದರು. ಅವರು ಆತನ ಪುತ್ರನನ್ನು ಜೀವಂತಗೊಳಿಸಿದರು ಮತ್ತು ರಾಜ ಹರಿಶ್ಚಂದ್ರನಿಗೆ ಮತ್ತೆ ಅವರ ರಾಜ್ಯವನ್ನು ಹಿಂದಿರುಗಿಸಿದರು. ಹೀಗೆ Aja Ekadashi ವ್ರತದ ಪ್ರಭಾವದಿಂದ ರಾಜ ಹರಿಶ್ಚಂದ್ರನ ಎಲ್ಲ ದುಃಖಗಳು ನಾಶವಾದವು. ಸತ್ಯದ ಪ್ರಭಾವದಿಂದ ರಾಜ ಹರಿಶ್ಚಂದ್ರ ಮಹಾರಾಣಿಯೊಂದಿಗೆ ದೇವರ ಧಾಮಕ್ಕೆ ತೆರಳಿದರು ಮತ್ತು ಮಹರ್ಷಿ ವಿಶ್ವಾಮಿತ್ರರು ರಾಜಕುಮಾರ ರೋಹಿತಾಶ್ವನನ್ನು ಅಯೋಧ್ಯೆಯ ರಾಜನನ್ನಾಗಿ ಮಾಡಿದರು. ರಾಜ, ಇದೆಲ್ಲ Aja Ekadashi ವ್ರತದ ಪ್ರಭಾವದಿಂದ ಆಯಿತು. ಆದ್ದರಿಂದ ಯಾವ ಮನುಷ್ಯನು ಯತ್ನಪೂರ್ವಕವಾಗಿ ಮತ್ತು ವಿಧಿಪೂರ್ವಕವಾಗಿ ಈ ವ್ರತವನ್ನು ಆಚರಿಸಿ ರಾತ್ರಿ ಜಾಗರಣೆ ಮಾಡುತ್ತಾರೋ ಅವರ ಎಲ್ಲ ಪಾಪಗಳು ನಾಶವಾಗಿ ಕೊನೆಗೆ ಅವರು ಸ್ವರ್ಗಲೋಕವನ್ನು ಪಡೆಯುತ್ತಾರೆ. ಈ ಏಕಾದಶಿಯ ಕಥೆಯನ್ನು ಕೇವಲ ಕೇಳುವುದರಿಂದಲೇ ಅಶ್ವಮೇಧ ಯಜ್ಞದ ಫಲ ದೊರೆಯುತ್ತದೆ. ಇದು ಅಜಾ ಏಕಾದಶಿಯ ವ್ರತ ಕಥೆ. ಈ ಕತೆ ನಿಮಗೆ ಹೇಗೆ ಅನಿಸಿತು ಎಂದು ಕಮೆಂಟ್ ಮಾಡಿ ತಿಳಿಸಿ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.